ಹಾಯ್ ಎಲ್ಲರಿಗೂ, welcome to Ganga cooking vlog. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಹಾಗೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ವಿಡಿಯೋನ ಪೂರ್ತಿ ನೋಡಿ, ಹಾಗೆ ನಮ್ಮ ವಿಡಿಯೋ ಕೂಡ ಹೈಪ್ ಮಾಡಿ, ಹೆಚ್ಚೆಚ್ಚು ವ್ಯೂಸು ಬರೋ ಹಾಗೆ. ಸೊ ಹಾಗೆ ಫೇಸ್ಬುಕ್ಕಲ್ಲಿ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಪೇಜ್ನ ಫಾಲೋ ಮಾಡಿಕೊಂಡು ವಿಡಿಯೋನ ನೋಡಿ, ಪೂರ್ತಿ ವಿಡಿಯೋನ ನೋಡಿ. ನಾನಿಲ್ಲಿ ಇವತ್ತು ಬೆಂಡೆಕಾಯಿ ಹಾಗೂ ಒಂದೇ ಒಂದು ಎಗ್ನ ಯೂಸ್ ಮಾಡಿಕೊಂಡು ಒಂದು ಡಿಫ್ರೆಂಟ್ ಆಗಿರೋವಂಥ ಪಲ್ಯನ ಮಾಡೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಮಾಡಿ. ಸೊ ನೋಡಿ, ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ತೊಳೆದು ತೊಗೊಂಡಿದ್ದೀನಿ. ಇದನ್ನು ಈ ಥರ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ನಾರ್ಮಲ್ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿಲ್ಲ, ಸ್ಲೈಸ್ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಕಟ್ ಮಾಡಿದ್ರೆ, ಒಂಥರ ನೋಡೋಕ್ಕೂ ಡಿಫ್ರೆಂಟಾಗಿ ಕಾಣುತ್ತೆ. ಸೊ ಹಾಗಾಗಿ ನೋಡಿ, ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡು ಒಲೆ ಮೇಲೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ನಾವು ಎಣ್ಣೆ ಎಷ್ಟು ಹಾಕಿ ಬೆಂಡೆಕಾಯಿಗೆ ಹುರಿತೀವಿ ಅಷ್ಟು ಅದು ಚೆನ್ನಾಗಿ ಲೋಳೆ ಎಲ್ಲ ಬಿಟ್ಕೊಂಡು ನೀಟಾಗಿ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ನಾವಿಲ್ಲಿ ಸಾಲ್ಟನ್ನ ಕೂಡ ಹಾಕ್ಕೊಬೇಕು. ಬೆಂಡೆಕಾಯಿ ಹುರಿಯುವಾಗ ಸಾಲ್ಟನ್ನ ಹಾಕೊಂಡಾಗ ಏನಾಗುತ್ತೆ, ಅದು ಉಪ್ಪು ಹಿಡಿಯುತ್ತೆ ಬೆಂಡೆಕಾಯಿಗೆ, ಹಾಗೆ ರುಚಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸೊ ನಾವಿಲ್ಲಿ ನೆಕ್ಸ್ಟ್ ಇನ್ನೊಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ನಾನಿಲ್ಲಿ ಜಾಸ್ತಿ ಏನು ಯೂಸ್ ಮಾಡಿಲ್ಲ, ಒಂದು ಈರುಳ್ಳಿ ಹಾಗೆ ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋ ಥರ ಫ್ರೈ ಮಾಡ್ಕೊಳ್ಳೋಣ ನಾವು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ನೋಡಿ ಈ ಥರ ಬಂದರೆ ಸಾಕು, ಸ್ವಲ್ಪ ಬ್ರೌನಿಶ್ ಬಂದರೆ ಸಾಕು. ಸೊ ನಾನಿಲ್ಲಿ ಒಂದು ಎಗ್ನ ಯೂಸ್ ಮಾಡಿರೋ ಅಂಥದ್ದು. ನೀವು ಬೇಕಂದರೆ ನೀವು ಎಗ್ ಲವರ್ ಆದರೆ ಎರಡು ಮೂರು ಎಗ್ ಕೂಡ ಯೂಸ್ ಮಾಡ್ಬೋದು. ನೀವು ಎಷ್ಟು ಕ್ವಾಂಟಿಟಿಲಿ ಮಾಡ್ಕೊತೀರೋ ಅಷ್ಟು ಕ್ವಾಂಟಿಟಿನ ನೀವು ಯೂಸ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಸ್ವಲ್ಪ ಸಾಲ್ಟು, ಹಾಗೆ ಒಂದೇ ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಗೆ ಆ್ಯಡ್ ಮಾಡ್ಕೊತಿದ್ದೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಿಮಗೆ ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ, ಮೆಣಸಿನ್ಕಾಯಿನೇ ಸಾಕು ನಮಗೆ, ಇದೆಲ್ಲ ಬೇಡ, ಅಚ್ಕಾರದ ಪುಡಿ ಬೇಡ ಅನ್ನೋದಿದ್ದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲ ನಮಗೆ ಮೆಣಸಿನ್ಕಾಯಿನ ಬೇಡ, ಅಚ್ಕಾರದ ಪುಡಿ ಹಾಕ್ಕೊತೀವಿ, ನಮ್ಗೆ ಅದು ಇಷ್ಟ ಅಂದರೆ ನೀವು ಅದನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ನೀವು ಮೊಟ್ಟೆನ ಹಾಕುವಾಗ ನೀವು ಫ್ಲೇಮ್ನ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಅದನ್ನು ಫ್ರೈ ಮಾಡುವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಸೊ ಚೆನ್ನಾಗಿ ಬರುತ್ತೆ ನಿಮಗೆ. ನೆಕ್ಸ್ಟ್ ಫ್ರೈ ಮಾಡಿದ್ದಾದಮೇಲೆ ನಾವು ಹುರ್ದು ಎತ್ತಿಟ್ಕೊಂಡಿರ್ತೀವಲ್ಲ, ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ಬೆಂಡೆಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಹೈ ಫ್ಲೇಮಲ್ಲೇ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ರೀತಿ ಸಾಲ್ಟ್ ಹಾಕೋ ಅವಶ್ಯಕತೆ ಇರಲ್ಲ. ಇನ್ ಕೇಸ್ ನಿಮಗೆ ಬೇಕಂದರೆ ನೀವು ನೋಡಿಕೊಂಡು ಟೇಸ್ಟ್ನ ಆಮೇಲೆ ಹಾಕ್ಕೊಳ್ಳಿ, ಯಾಕಂದರೆ ನಾವು ಬೆಂಡೆಕಾಯಿ ಹುರಿಯೋಕ್ಕೆ ನಾವು ಸಾಲ್ಟ್ ಹಾಕಿರ್ತೀವಿ, ಹಾಗೆ ಮೊಟ್ಟೆಗೂ ಕೂಡ ಸಾಲ್ಟ್ ಹಾಕಿರ್ತೀವಿ. ಲಾಸ್ಟಲ್ಲಿ ನೀವು ಯಾವುದೇ ರೀತಿ ಸಾಲ್ಟನ್ನ ಹಾಕೋ ಅವಶ್ಯಕತೆಯೇ ಇರಲ್ಲ ಇದಕ್ಕೆ. ಸೊ ನೀವು ಟೇಸ್ಟ್ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನಾನು ಮಾಡಿದ್ರಲ್ಲಿ ನನಗೆ ಸಾಲ್ಟ್ ಕರೆಕ್ಟಾಗಿತ್ತು, ನಾನು ಎಕ್ಸ್ಟ್ರಾ ಯಾವುದೇ ರೀತಿ ಸಾಲ್ಟನ್ನ ನಾನು ಆ್ಯಡ್ ಮಾಡಿಲ್ಲ. ಸೊ ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಆಗೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದನ್ನು ಚಪಾತಿ ಜೊತೆ ತಿನ್ಬೋದು ಅಥವಾ ರೈಸ್ ಜೊತೆ ಕೂಡ ಅನ್ನ ಸಾಂಬಾರು ಇದ್ದಾಗ ನಾವು ಸೈಡ್ಸ್ ಥರ ಕೂಡ ಮಾಡ್ಕೊಬೋದು ಪಲ್ಯ ಆಗಿ. ಹಾಗೆ ನಾವು ದೋಸೆಗೆ ಕೂಡ ತಿನ್ಬೋದು, ಬೇರೆ ಯಾವುದೇ ರೀತಿ ರೊಟ್ಟಿಗಾದರೂ ತಿನ್ಬೋದು. ಹಾಗೆ ನೀವು ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ಅಕ್ಕಿ ರೊಟ್ಟಿ ಜೊತೆ ಕೂಡ ನೀವು ಇದನ್ನು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇದೊಂದು ಹೊಸ ರೀತಿ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ಕೊಳ್ಳಿ. So thank you for watching.